ದಾವಣಗೆರೆ ನಗರದ ದೇವರಾಜ ಅರಸ್ ಬಡಾವಣೆಯಲ್ಲಿ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ತಂಡದಿಂದ ಸ್ಕೌಟ್ ಗೈಡ್ ಪ್ರಾತ್ಯಕ್ಷಿಕೆ ಕಾರ್ಯಕ್ರಮ.
ಆದಂತ ಒಂದು ತಂಡ, ಅಂದ್ರೆ ಒಂದು ಕಂಪನಿ ಅಂತ ನಾವು ಕರಿತೀವಿ. ಒನ್ ತರ್ಟಿ ಪೀಪಲ್ಸ್ ಇಂದ ಅಬೌವ್ ಇರ್ತಾರೆ. ಅದು ನಮ್ಮ ಬೆಂಗಳೂರಲ್ಲಿದೆ. ಆ ಬೆಂಗಳೂರಿನ ಒಂದು ಟೀಮು ಇಲ್ಲಿ ಅವೇರ್ನೆಸ್ ಪ್ರೋಗ್ರಾಮಿಗೋಸ್ಕರ ಡಿ ಸಿ ಅವರ ಆದೇಶದ ಮೇರೆಗೆ ಇಲ್ಲಿಗೆ ಬಂದಿದೆ, ಮಂಗಳೂರು ಡಿಸ್ಟಿಕ್. ಅರ್ಥ ಆಯ್ತಾ? ನಾವು ಪ್ರೀ ಮಾನ್ಸೂನ್ ಡ್ಯೂಟಿ ಅಂತ ಬರುತ್ತೆ. ಅಂದ್ರೆ ಮ- ಈಗ ಏನ್ ನಾವು ಹೇಳ್ತೀವಿ, ಮಾನ್ಸೂನ್ ಡ್ಯೂಟಿ, ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ಲ, ಆ ಒಂದು ಸಮಯದಲ್ಲಿ, ಅಂದ್ರೆ ಜೂನ್ ಇಂದ ನವೆಂಬರ್ ವರೆಗೂ ಕರ್ನಾಟಕದಲ್ಲಿ ಈ ಟೀಮ್ ನ ಏನ್ ಬೆಂಗಳೂರಲ್ಲಿ ಇದೆ, ಆ ಟೀಮ್ ಅನ್ನ ತಂಡ ತಂಡವಾಗಿ ಹಂಚ್ತಾರೆ. ಏನಕ್ಕೆ ಹಂಚ್ತಾರೆ ಅಂದ್ರೆ, ಅಲ್ಲಿಂದ ಬೆಂಗಳೂರಿಂದ ಯಾವುದೇ ಎನಿ ಡಿಸಾಸ್ಟರ್ ಆಯ್ತಿಲ್ಲ, ಫ್ಲಡ್ ಬಂತು, ಮಳೆ ಹೆಚ್ಚಾಗಿ ಲ್ಯಾಂಡ್ ಸ್ಲೈಡ್ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ಹ್ಯಾಂಡಲ್ ಮಾಡ್ಲಿಕ್ಕೆ ಬೆಂಗಳೂರಿಂದ ಮೂವ್ಮೆಂಟ್ ಮಾಡಬೇಕು ಅಂದ್ರೆ ಬಹಳಷ್ಟು ಸಮಯ ಹಿಡಿಯುತ್ತೆ ಅಲ್ವಾ? ಸೊ ಹಾಗಾಗಿ ಎಲ್ಲೆಲ್ಲಿ ಮೇನ್ ಪ್ಲೇಸ್ ಇದೆ ಡಿಸಾಸ್ಟರ್ ಆಗೋದು ಅತಿ ಹೆಚ್ಚಾಗಿ, ರೆಡ್ ಝೋನ್ ಅಂತ ಕರಿತೀವಿ, ಯಾವ್ಯಾವ ಝೋನ್ ಇದೆ, ಆ ಝೋನ್ ಅಲ್ಲಿ ಕರ್ನಾಟಕದಲ್ಲಿ ನಾಲ್ಕು ಝೋನ್ ಗಳನ್ನ ಮಾಡಿ ಅಲ್ಲಿ ನಮ್ಮನ್ನ ಪ್ರೀ ಡಿಪ್ಲಾಯ್ಮೆಂಟ್ ಮಾಡ್ತಾರೆ ಸಿಕ್ಸ್ ಮಂತ್ಗೆ. ಅದರಲ್ಲಿ ಮಂಗಳೂರು, ಮಡಿಕೇರಿ, ಬೆಳಗಾವಿ ಮತ್ತೆ ರಾಯಚೂರು, ಇವು ನಾಲ್ಕು ಪ್ಲೇಸ್ಗಳಲ್ಲಿ.
ದಾವಣಗೆರೆ ನಗರದ ದೇವರಾಜ ಅರಸ್ ಬಡಾವಣೆಯಲ್ಲಿರುವ ವಾಸವಿ ಭವನದಲ್ಲಿ ದಾವಣಗೆರೆ ಉತ್ತರ ವಲಯ ಹಾಗೂ ದಕ್ಷಿಣ ವಲಯ ಸ್ಥಳೀಯ ಸಂಸ್ಥೆ ಅಡಿಯಲ್ಲಿ ಬರುವ ಶಾಲೆಗಳ ಸ್ಕೌಟ್ಸ್ ಮತ್ತು ಗೈಡ್ಸ್ ಮಕ್ಕಳಿಗೆ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ತಂಡದಿಂದ ವಿಪತ್ತು ಸಂದರ್ಭಗಳಲ್ಲಿ ನಡೆಸುವ ಕಾರ್ಯಾಚರಣೆ ಕುರಿತು ಪ್ರಾತ್ಯಕ್ಷಿಕೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಎನ್ಡಿಆರ್ಎಫ್ ತಂಡದ ಸಿಪಾಯಿ ದೇವರಾಜ್ ಅವರು, ದುರ್ಘಟನೆ ನಡೆದಾಗ ಪೊಲೀಸರಾಗಲಿ ಸೈನಿಕರಾಗಲಿ ಸ್ಥಳಕ್ಕೆ ಬರಲು ಸಮಯ ಹಿಡಿಯುತ್ತದೆ. ಹಾಗಾಗಿ ಹೆಚ್ಚು ಸಾವು ನೋವುಗಳನ್ನು ತಡೆಯಲು ಫ್ರಂಟ್ಲೈನ್ ವಾರಿಯರ್ಸ್ಗಳಾದ ಎನ್ಸಿಸಿ, ಸ್ಕೌಟ್ ಗೈಡ್ಸ್ಗಳು ಕಾರ್ಯಾಚರಣೆ ನಡೆಸುವ ಮೂಲಕ ಜನರಿಗೆ ಸಹಾಯ ಮಾಡಬೇಕು ಎಂದರು. ಮಳೆಗಾಲದ ಸಂದರ್ಭದಲ್ಲಿ ಕರ್ನಾಟಕದ ರೆಡ್ ಝೋನ್ ಪ್ರದೇಶಗಳಾದ ಮಂಗಳೂರು, ಮಡಿಕೇರಿ, ರಾಯಚೂರು ಸೇರಿದಂತೆ ವಿವಿಧೆಡೆ ನಮ್ಮ ತಂಡ ಕಾರ್ಯಾಚರಣೆ ನಿರ್ವಹಿಸಲು ಬರಲಿದೆ. ಈ ಸಂದರ್ಭದಲ್ಲಿ ಎನ್ಸಿಸಿ, ಸ್ಕೌಟ್ಸ್, ಗೈಡ್ಸ್ ಮಕ್ಕಳಿಗೆ ಪ್ರಾತ್ಯಕ್ಷಿಕೆ ನೀಡಲಾಯಿತು. ಇದರ ಉಪಯೋಗವನ್ನು ಸ್ಕೌಟ್ ಗೈಡ್ಸ್ಗಳು ಪಡೆದುಕೊಂಡು ಪ್ರಕೃತಿ ವಿಕೋಪ, ಮಾನವ ನಿರ್ಮಿತ ವಿಕೋಪಗಳ ನಡೆದ ಸಂದರ್ಭದಲ್ಲಿ ಜನರಿಗೆ ಸಹಾಯ ಮಾಡಬೇಕು ಎಂದರು.
ಹೇಳೋದು ಕೇಳಿಸ್ತಾ ಇದೆಯಾ? ಓಕೆ. ಬೋರ್ ಆಗ್ತಿಲ್ಲ.
ಎನ್ ಡಿ ಆರ್ ಎಫ್ ಅಂದ್ರೆ ಯಾರಿಗಾರು ಗೊತ್ತಿದ್ಯಾ? ಓಕೆ, ಅದ್ರ ಬಗ್ಗೆ ಈಗ ಪರಿಚಯ ಮಾಡ್ಕೊಡುವ ಮೊದಲು ನಮ್ಮ ಪರಿಚಯ ಮಾಡಿ ಆ ನಂತರ ಕ್ಲಾಸ್ ಸ್ಟಾರ್ಟ್ ಮಾಡ್ತೀವಿ. ಎನ್ ಡಿ ಆರ್ ಎಫ್ ಅಂದ್ರೆ ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫೋರ್ಸ್ ಅಂತ, ಅಂದ್ರೆ ಕನ್ನಡದಲ್ಲಿ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ತಂಡ. ಅರ್ಥ ಆಯ್ತಾ? ಎರಡ್ ಸಾವಿರದ ಐದರಿಗಿಂತ ಮೊದಲೇ ಯಾವುದೇ ಡಿಸಾಸ್ಟರ್ ಆಗ್ಲಿ, ಯಾವುದೇ ಅವಘಡಗಳು ಸಂಭವಿಸಿದ್ರೆ ಸೊ ಇದಕ್ಕಾಗಿ ಒಂದು ಸ್ಪೆಷಲ್ ಫೋರ್ಸ್ ಇರಲಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಹೇಗೆ ಅಂದ್ರೆ, ಯಾವುದೇ ಒಂದು ಕಳ್ತನ ಆಗುತ್ತೆ, ಏನೇ ಆಗುತ್ತೆ, ಲಾ ಅಂಡ್ ಆರ್ಡರ್ ಬೇಕು ಅಂದ್ರೆ ಏನಿದೆ, ಪೊಲೀಸ್ ಇದೆ, ಪೊಲೀಸ್ ನಿರ್ವಹಣೆ ಮಾಡುತ್ತೆ. ಅದಕ್ಕೊಂದು ಪೊಲೀಸ್ ಅನ್ನೋದು ಒಂದು ಘಟಕನ ಮಾಡಿದ್ದಾರೆ ಸರ್ಕಾರ. ಸೊ ಅದೇ ತರ ಬೆಂಕಿ ಬೀಳುತ್ತೆ, ಅಗ್ನಿ ಅವಘಡಗಳಾಗುತ್ತೆ, ಆವಾಗ ಫೈರ್ ಬರುತ್ತೆ. ಸೊ ಅದೇ ತರ ಎಲ್ಲ ಹಾಸ್ಪಿಟ್ಲು ಏನೇನು ಟ್ರೀಟ್ಮೆಂಟ್ ಆದ್ರೆ ಹಾಸ್ಪಿಟ್ಲ್ ಇದೆ, ಶಿಕ್ಷಕರಿದ್ದಾರೆ ಶಿಕ್ಷಣ ಕೊಡ್ಲಿಕ್ಕೆ, ನಮ್ಮ ದೇಶದ ರಕ್ಷಣೆ ಹೊರದೇಶಗಳಿಂದ ಮಾಡೋಕೆ ಮತ್ತೆ ಉಗ್ರವಾದಿಗಳನ್ನ ಹೊಡಿಲಿಕ್ಕೆ ಮಿಲಿಟರಿ ಮತ್ತೆ ಪ್ಯಾರಾಮಿಲಿಟರೀಸು ಅವರನ್ನೆಲ್ಲ ಒಂದೊಂದು ಇಲಾಖೆ ಅಂತ ಹೇಳಿ ಮಾಡಿಟ್ಟಿದ್ದಾರೆ ತಾನೆ. ಸೊ ಅದೇ ತರ ಎರಡ್ ಸಾವಿರದ ಐದಕ್ಕಿಂತ ಮೊದಲೇ ಭಾರತದಲ್ಲಿ ಯಾವುದೇ ಒಂದು ಅವಘಡಗಳಾಗ್ಲಿ, ಡಿಸಾಸ್ಟರ್ ಆದ್ರೆ ಅದನ್ನ ಹ್ಯಾಂಡಲ್ ಮಾಡ್ಲಿಕ್ಕೆ ತನ್ನದೇ ಆದಂತ ಅದಕ್ಕಾಗಿ ಬೇಕಾಗಿರ್ತಕ್ಕಂಥ ನಿರ್ದಿಷ್ಟವಾದಂತ ಒಂದು ಸಂಸ್ಥೆ ಮತ್ತೆ ಹ್ಯಾಂಡಲ್ ಮಾಡುವಂತ ರೆಸ್ಕ್ಯೂ ಟೀಮ್ ಯಾವುದೂ ಇರಲಿಲ್ಲ. ನಿಮಗೆಲ್ಲ ತಿಳಿದಿರ್ಬೋದು, ಎರಡ್ ಸಾವಿರದ ಮೂರು ಗುಜರಾತ್ ಅಲ್ಲಿ ಬಹಳ ಅತಿ ದೊಡ್ಡ ಭೂಕಂಪ ಆಗುತ್ತೆ, ಗೊತ್ತು ತಾನೆ? ಅದ್ರಾಗೆ ಯಾವುದೇ ಒಂದು ಡಿಸಾಸ್ಟರ್ ಆದ್ರೆ ಅತಿಯಾಗಿ ಸಾವು ನೋವುಗಳಾಗುತ್ತೆ. ದೊಡ್ಡದೊಂದು ಭೂಕಂಪ ಆಗಿತ್ತು, ಅದರಲ್ಲಿ ಇಪ್ಪತ್ನಾಲ್ಕು ಸಾವಿರಕ್ಕಿಂತ ಅಧಿಕ ಜನ ಡೆತ್ ಆಗಿರ್ತಾರೆ. ಅದಕ್ಕೂ ಮೊದಲೇ ಭೋಪಾಲಲ್ಲಿ ಅನಿಲ ದುರಂತ ನೀವೆಲ್ಲ ಕೇಳಿರ್ತೀರಿ ತಾನೆ. ಬಿಹಾರದಲ್ಲಿ ಪ್ರವಾಹ ಬಂದಿತ್ತು, ಆ ಒಂದು ಸಂದರ್ಭದಲ್ಲಿ ಅತಿಯಾಗಿ ಸಾವು ನೋವುಗಳಾಯ್ತು. ಆ ಗುಜರಾತ್ ಅಲ್ಲಿ ಭೂಕಂಪ ಆದಂತ ಸಂದರ್ಭದಲ್ಲಿ ಏನು ಹೊರಗಡೆ ಟೀಮ್ ಇಂದ ನಮ್ಮ ನಮ್ಮಲ್ಲಿ ಅದಕ್ಕಾಗಿ ಒಂದು ಸ್ಪೆಷಲ್ ಟೀಮ್ ಅಂತ ಇರಲಿಲ್ಲ. ಸೊ ಆಡಮ್ ಟೀಮ್ ಏನಿರುತ್ತೆ ನಮ್ಮಲ್ಲಿ ಅಡಿಷನಲ್ ಆಗಿ ಆರ್ಮಿ, ಪೊಲೀಸು ಮತ್ತೆ ನಿಮ್ಮ ಹಾಗೆ ಸ್ವಯಂ N C C, N S S ಇವೆಲ್ಲ ಟೀಮ್ಗಳು ಸೇರ್ಬಿಟ್ಟು ಕೆಲಸ ಮಾಡುವಂತ ಕೆಲಸನ ಮಾಡಿದೆ, ಹೆಲ್ಪ್ ಮಾಡುವಂತ ಕೆಲಸ ಆಯ್ತು. ಅದಕ್ಕಾಗಿ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಸಂಸ್ಥೆ ಅನ್ನೋದು ಟ್ರೈನ್ಡ್ ಸೋಲ್ಜರು ಅದು ಇರಲಿಲ್ಲ. ಸೊ ಅದನ್ನ ಅವ್ರು ಹೊರದೇಶದಿಂದ ಬಂದವರು ನಮಗೆ ಸಜೆಷನ್ ಕೊಡ್ತಾರೆ. ಅದಾದ ನಂತರ ಎರಡ್ ಸಾವಿರದ ಐದರಲ್ಲಿ ಇದನ್ನ ಹ್ಯಾಂಡಲ್ ಮಾಡ್ಲಿಕ್ಕೆ ಸಂಸತ್ತಲ್ಲಿ ಎನ್ ಡಿ ಎಂ ಎ ಅಂತೇಳಿ ಸ್ಥಾಪನೆ ಮಾಡ್ತಾರೆ, ಅಂದ್ರೆ ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಅಂತ. ಅದರ ಅಂಡರ್ ಅಲ್ಲಿ ಈ ಎನ್ ಡಿ ಆರ್ ಎಫ್ ಮತ್ತೆ ಇದೇ ತರ ಎಸ್ ಡಿ ಆರ್ ಎಫ್ ಏನ್ ರೆಸ್ಕ್ಯೂ ಡಿಸಾಸ್ಟರ್ ರೆಸ್ಕ್ಯೂ ಸಂಬಂಧ ಇರತಕ್ಕಂಥ ಯಾವುದೇ ಒಂದು ಡಿಪಾರ್ಟ್ಮೆಂಟ್ ಆಗಲಿ ಅದು ಅದರ ಅಂಡರ್ ಅಲ್ಲಿ ಬರುತ್ತೆ. ಎರಡ್ ಸಾವಿರದ ಆರರಲ್ಲಿ ಎನ್ ಡಿ ಆರ್ ಎಫ್ ಅನ್ನ ಘಟನೆ ಮಾಡ್ತಾರೆ. ಎರಡ್ ಸಾವಿರದ ಆರು ಎರಡ್ ಸಾವಿರದ ಪ್ರಥಮವಾಗಿ ಘಟನೆ ಮಾಡಿಸಿದಾಗ ಎನ್ ಡಿ ಆರ್ ಎಫ್ ಆರ್ ಅನ್ನ ಸ್ಥಾಪನೆ ಮಾಡಿದಾಗ ಭಾರತದಲ್ಲಿ ಎಂಟು ಬೆಟಾಲಿಯನ್ಗಳನ್ನ ಸ್ಥಾಪನೆ ಮಾಡಲಾಗುತ್ತೆ. ಒಂದು ಬೆಟಾಲಿಯನ್ ನಲ್ಲಿ ಒಂದು ಸಾವಿರ ಸಾವಿರದ ನಾನೂರಿಗಿಂತ ಅಧಿಕ ಜನ ಕಾರ್ಯನಿರ್ವಹಿಸ್ತಾರೆ. ಇದಕ್ಕೆ ಬರುವಂತಕ್ಕಂಥ ಎಲ್ಲಾ ಪರ್ಸನ್ಗಳು ನೀವೆಲ್ಲ ಕೇಳಿರ್ಬೋದು. ಪ್ಯಾರಾಮಿಲಿಟರಿ, ಪ್ಯಾರಾಮಿಲಿಟರಿ ಅಂದ್ರೆ ಗೊತ್ತು ತಾನೆ? ಇಂಡಿಯಾದಲ್ಲಿ ಪ್ಯಾರ ಅರೆಸೇನಾ ಪಡೆ ಅಂತ ಕರೀತಾರೆ. C R P F, B S F, I T B P ಇವೆಲ್ಲ ಕೇಳಿದಿರಿ ತಾನೆ? B S F, I T B P ಕೇಳಿಲ್ವಾ? ಹಾ, ಪ್ಯಾರಾಮಿಲಿಟರಿ. ಆ ಪ್ಯಾರಾಮಿಲಿಟರಿ ಪರ್ಸನ್ಗಳು ಇಲ್ಲಿ seven years deputation, seven year ಇರುತ್ತೆ ನಮಗೆ ಇಲ್ಲಿ ನಮ್ಮ ಪ್ಯಾರಾಮಿಲಿಟರಿ ಕೆಲಸ ಮಾಡಿ ಅಲ್ಲಿಂದ ಏಳು ವರ್ಷ ಇಲ್ಲಿಗೆ ಬಂದು ಇಲ್ಲಿ ಕಾರ್ಯನಿರ್ವಹಿಸಿ ಮತ್ತೆ ವಾಪಸ್ಸು ನಮ್ಮ ನಮ್ಮ ತಂಡಕ್ಕೆ ಹೋಗ್ತೀವಿ. ಇದು ಡೆಪ್ಟೇಷನ್ ಆಗಿರುತ್ತೆ. ಅರ್ಥ ಆಯ್ತಾ?
ಈ ಒಂದು ಡೆಪ್ಯುಟೇಷನ್ ನಮಗೆ ಆರು ತಿಂಗಳು ಟ್ರೈನಿಂಗ್ ಇರುತ್ತೆ. ಎನ್ ಡಿ ಆರ್ ಎಫ್ ಇಂದ ಬ- ಎ, ನಮ್ಮ ಪ್ಯಾರಾಮಿಲಿಟರಿ ಇಲ್ಲಿ ಬಂದಾಗ ಆರು ತಿಂಗಳ ಟ್ರೈನಿಂಗ್ ಇರುತ್ತೆ. ಸೊ ಅದರಲ್ಲಿ ಎಂ ಎಫ್ ಆರ್ ಅಂತ ಕರಿತೀವಿ ನಾವು, ಮೆಡಿಕಲ್ ಫಸ್ಟ್ ರೆಸ್ಪಾಂಡರ್ ಅಂದ್ರೆ. ಎಂ ಎಫ್ ಆರ್ ಅಂದ್ರೆ ಮೆಡಿಕಲ್ ಸಂಬಂಧಿಸಿರ್ತಕ್ಕಂಥದ್ದು, ಮತ್ತೆ ಬ್ಲಡ್ ಗೆ ಸಂಬಂಧಪಟ್ಟಿದ್ದು, ಮತ್ತೆ ಕೆಮಿಕಲ್, ರೇಡಿಯಾಲಜಿಕಲ್, ಬಯಾಲಜಿಕಲ್ ಇದ್ರ ಬಗ್ಗೆ ಸ- ಅದರಲ್ಲಿ ಯಾವುದೇ ಒಂದು ಡಿಸಾಸ್ಟರ್ ಅದನ್ನ ಹ್ಯಾಂಡಲ್ ಮಾಡ್ಲಿಕ್ಕೆ ಅದ್ರ ಬಗ್ಗೆ ಮಾಹಿತಿ, ಮತ್ತೆ ರೋಪ್ ರೆಸ್ಕ್ಯೂ ಅಂತ ಬರುತ್ತೆ. ಇವೆಲ್ಲ ಮಾಹಿತಿಗಳನ್ನ ಆರು ತಿಂಗಳ ಟ್ರೈನಿಂಗ್ ಅಲ್ಲಿ ನಾವು ಕಲಿತೀವಿ. ಕಲ ಅದಾದ ನಂತರ ನಮ್ಮನ್ನ ಡ್ಯೂಟಿಗೆ ಜಾಯ್ನ್ ಮಾಡ್ತಾರೆ. ಈಗ ಪ್ರಸ್ತುತ ಪರಿಸ್ಥಿತಿಯಲ್ಲಿ ನಮ್ಮ ಭಾರತದಲ್ಲಿ ಹದಿನಾರು ಬೆಟಾಲಿಯನ್ಗಳು ಕಾರ್ಯನಿರ್ವಹಿಸ್ತಾ ಇದೆ. ಎಷ್ಟು ಬೆಟಾಲಿಯನ್? ಹದಿನಾರು ಬೆಟಾಲಿಯನ್ಗಳು ಎನ್ ಡಿ ಆರ್ ಎಫ್ ಕೆಲಸ ಮಾಡ್ತಾ ಇದೆ.